ಯಾವುದಾದ್ರೂ ಹೊಸ ಕಾಲೇಜುಗಳು ನಿರ್ಮಾಣ ಮಾಡಿ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿದ್ದೀರಾ ಯಾವುದು ಮಾಡಿಲ್ಲ ಯಾವುದು ಈ ಥರ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಮಾಡಿದೆ ಬರೀ ಖಾಲಿ ಡಬ್ಬ ಥರ ಡಬ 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 ಅಂತ ಹೇಳ್ತಾರೆ ಸೌಂಡು ಜಾಸ್ತಿ ಸೌಂಡ್ ಏಳು ಹೇಳ್ಕಂಡು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಹೊರ್ತು ಯಾವುದನ್ನು ಕಣ್ಣು ಕಾಣೋ ರೀತಿ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಇವತ್ತವರೆಗೂ ನೋಡ್ತಾ ಇಲ್ಲ ನನಗನ್ಸತ್ತೆ ಎಲ್ಲೋ ಈ ಸರ್ಕಾರ ಪ್ರಾರಂಭದಿಂದನೂ ಕೂಡ ಎಲ್ಲೋ ಎಡುಗದಂಗೆ ಕಾಣ್ತಾ ಇತ್ತು ಪ್ರಾರಂಭದಲ್ಲಿ ಈ ಸರ್ಕಾರ ಬಂದಾಗ ಬಿ ಜೆ ಪಿ ಸರ್ಕಾರ ಸರಿ ಇಲ್ಲ ನಾವು ಬಂದರೆ ನಿಮಗೆ ಕೃಷ್ಣದೇವರಾಯರ ಕಾಲದ ವಿಜಯನಗರವನ್ನು ತೋರಿಸ್ತೀರಿ ಹಾಂ ಮುತ್ತು ರತ್ನಗಳನ್ನು ಅಳೆದು ಮಾರ್ತೀರಿ ಹೇಳಿದರು ರಸ್ತೆಯಲ್ಲಿ ಈಗ ನಾವು ನೋಡ್ತಾ ಇದ್ದೀರಿ ಬೆಂಗಳೂರಲ್ಲಿ ಬಂದಿದೆ ಮುತ್ತು ಅದೇ

ಸ್ಯಾಂಕ್ಷನ್ ದುಡ್ಡು ಮಾಡಿ ಕೊಟ್ಟನು ಇವರಿಗೆ ಇವರು ಅವ್ರ ಸರ್ಕಾರ ಕೊಟ್ಟಿರ್ಲಿಲ್ಲ ಜೆ ಡಿ ಎಸ್ ಕೊಟ್ಟಿದೀವಿ ಕೊಟ್ಟಿರೋರು ಯಾರು ಅಂತ ಹೇಳಕ್ ಇವ್ರಿಗೆ ಇವ್ರು ಯಾವ ರೀತಿ ವ್ಯಕ್ತಿ ಅಂತ ಹೇಳ್ಬೇಕು ನಾನು ಅರಿ ನಿಮ್ಗೆ ಅಷ್ಟು ಇಷ್ಟ ಇಲ್ಲ ಬರ್ರಿ ಅಯ್ಯೋ ಅದನ್ನು ಬೆಂತ್ ಅಡ್ಕೊತಿಯ ಬನ್ನಿ ಈಗ ಚರ್ಚ್ ಕಡೆ

ಶಿವಲಿಂಗ ಅವ್ರು ಮಾತಾಡಿದ್ರೆ ಅವರು ಅವ್ರು ಮಾತು ನೋಡಿ ಆಡಳಿತ ಆಡಳಿತ ಸದಸ್ಯರಿಗೆ ಸಭಾಧ್ಯಕ್ಷರೇ ನೋಡಿ ಇರದ ಮೂರು ದಿನ ಸದನ ದಯವಿಟ್ಟು ಚರ್ಚೆ ಹೇಳ್ತಾರೆ ನೀವು ನಿಮ್ಮ ವಿಚಾರ ಹೇಳ್ತೀರಿ ನೀವು ಆಡಳಿತ ಆಗದಿರಬಹುದು ಅವ್ರ ಅವ್ರ ವಿಚಾರ ಹೇಳ್ತಾರೆ ನೀವ್ ಮಾತಾಡೋದು ನೀವ್ ಮಾತಾಡಿ ಕೊಡ್ತಾರೆ ಅವರೀಗ ಪ್ರತಿಪಕ್ಷ ನಿಂತುಕೊಂಡು ಅವರ ವಿಚಾರ ಅವ್ರು ಹೇಳ್ತಾರೆ ನಿಮ್ಗೆ ಬೇಕಾದ ಅವ್ರು ಹೇಳ್ತಾರಾ ನಿಮ್ಗೆ ಬೇಕಾದ ಹಾಗೆ ನಿಮ್ಗೆ ವಿಚ ನಿಮ್ಮ ಏನ್ ಅಭಿವೃದ್ಧಿ ಆಗಿದೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅದನ್ನ ಯಾವಾಗ ಕೊಡ್ಲಿ ಮಾತಾಡ್ಲಿಕ್ಕೆ ನಿಮ್ಗೆ ನಿಮ್ಗೆ ಮಾತಾಡಿ ಮಾತಾಡಿ ಮತ್ತೆ ಬೇಕಾದ್ರೆ ಯಾವಾಗ ಒಮ್ಮೆ ಬರುದು ಮಾತಾಡಿ ಹೋಗುದು ಮತ್ತೆ ಮನಸ್ಸು ಬಂದಾಗ ಬರುದು ಇಲ್ಲಿ ಕೂತ್ಕೊಂಡು ಬೇರೆ ಬುದ್ಧಿ ಹೇಳುದು ಅಧ್ಯಕ್ಷರೇ ಅವ್ರು ಮುಗಬಟ್ಟು ಮಾಡಿದ್ರು ನೀವು ಕೂತ್ಕೊಳ್ಳಿ ಸುರೇಶ್ ಅವ್ರೆ ಸನ್ಮನೆ ಅಧ್ಯಕ್ಷ ಇಲ್ಲ ಜಯ ಇವರಿಗೆ ಶಿವಲಿಂಗೇಗೌಡರಿಗೆ ಸ್ವಾತಂತ್ರ್ಯ ಬಂದ್ ಇಷ್ಟು ವರ್ಷಕ್ಕೆ ಎಷ್ಟು ಕಾಲೇಜ್ ಕೊಟ್ರು ಕುಮಾರಸ್ವಾಮಿ ಅವರು ಎಷ್ಟು ನೀವ್ ಮಾತಾಡೋಲ್ಲ ಅವೆಲ್ಲ ಸುರೇಶ್ ಅವ್ರೆ ಅದೆಲ್ಲ ಸ್ವಾತಂತ್ರ್ಯ ಬಂದಾಗ ಬಂದ ಈಗ ನೀವ್ ಡಬಲ್ ನೀವ್ ಮಾತಾಡೋಕ ಮಾತಾಡಿ ಮುಖ್ಯಮಂತ್ರಿ ಆಗಿಸ್ಬೇಕು ದಯಮಾಡಿ ಆ ಕೃತಜ್ಞ ಸುರೇಶ್ ಅವ್ರೆ ನಾನು ಎಲ್ಲಾ ಸದಸ್ಯರಿಗೆ ಹೇಳುದಿಷ್ಟೇ ಒಂದ್ ಸೆಕೆಂಡ್ ಸುರೇಶ್ ಅವ್ರೆ ನಾನೆಲ್ಲ ಸಹ ಹೇಳುದಿಷ್ಟೇ ಈ ಚರ್ಚೆ ಬೇಗ ಮುಗಿಸ್ಬೇಕು ಅವರವ್ರ ಅವ್ರನ್ನ ಹೇಳ್ತಾರೆ ಕೆಲವು ಕಡೆ ಸಹ ಡೆವಲಪ್ಮೆಂಟ್ ಆಗಿರ್ಬೋದು ಕೆಲವು ಕಡೆ ಡೆವಲಪ್ಮೆಂಟ್ ಆಗೋದಿರ್ಬೋದು ಆದವ್ರು ನಮ್ಗೆ ಆಗಿ ನಮ್ಗೆ ನಾನು ಹೇಳ್ಬೋದು ನನಗೆ ಆಗಿದೆ ಆಗಿದೆ ಅಂತೇಳಿ ಅಲ್ವಾ ಅದು ಅವ್ರ ವಿಚಾರ ಹೇಳ್ತಾರೆ ಇದರಲ್ಲಿ ಅದಕ್ಕೆ ಬೇಕಾಗುವಂತಹ ಎಲ್ಲ ಉತ್ತಮ ಸರ್ಕಾರ ಕೊಡ್ತದೆ

ನಿಮಗೆ ಬೇಕಾದಾಗೆ ಮಾತಾಡಬೇಕಂತ ಹೇಳಿದರೆ ಆಗೋದಿಲ್ಲ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ ನಿಮಗೆ ಅವರು ಕೂತ್ಕೊಂಡ ನಂತರ ನಿಮಗೆ ಮಾತಾಡುವಾಗ ನೀವೆದ್ದು ನಿಂತು ಎಷ್ಟು ಬೇಕಾದರೂ ಯಾವ ವಿಚಾರ ಬೇಕಾದರೂ ಸೀಮಿತವಾಗಿ ಮಾತಾಡಿ ಸನ್ಮಾನ್ಯ ಅಧ್ಯಕ್ಷರೇ ನೋಡಿ ಈ ಪದೇ ಪದೇ ನೋಡಿ ನಾನು ಬೇಗ ಮುಗಿಸ್ಬೇಕು ಅಂತ ಇದ್ದೆ ಪದೇ ಪದೇ ನಾನು ಶಿವಲಿಂಗ ಗೌಡ್ರಿಗೂ ನಾನು ವಿನಂತಿ ಮಾಡ್ತೀನಿ ಅವ್ರಿಗೂ ಅವರು ಜ್ಞಾನಿಗಳಿದ್ದಾರೆ ಅವ್ರಿಗೆ ಇಲ್ಲಿ ಸೀಟ್ ಸಿಗಬೇಕಾಯಿತು ಬಸ್ ಮಿಸ್ ಆಯಿತು ನಾನು ಹೇಳೋದು ಪರವಾಗಿಲ್ಲ ಬಸ್ ಪರವಾಗಿಲ್ಲ ಏನ್ ರೆಡಿ ಮಾಡಿಕೊಂಡು ಅವರು ಮಂತ್ರಿ ಯಾರು ಉತ್ತರ ಕೊಡ್ತಾರೋ ಅವ್ರಿಗೆಲ್ಲ ಬರ್ಕೊಟ್ಬಿಡಿ ಅವ್ರು ಏನೇನ್ ಬೇಕೋ ಎಲ್ಲ ಓದ್ಲಿ ಯಾಕಂದ್ರೆ ಮಂತ್ರಿಗಳಿಗೆ ಸ್ವಲ್ಪ ಜ್ಞಾನ ಕಡಿಮೆ ಇರ್ತದೆ ಅದಕ್ಕೋಸ್ಕರ ಕೊಟ್ರೆ ಅವ್ರು ಹೇಳಿ ಸುಮ್ಮನೆ ಮದ್ ಮಧ್ಯೆ ತೊಂದರೆ ಮಾಡೋದ್ರಿಂದ ನಮ್ಮ ಬಹಳಷ್ಟು ಸದಸ್ಯರು ಮಾತಾಡಬೇಕಾಗಿದೆ ಅದಕ್ಕೋಸ್ಕರ ದಯವಿಟ್ಟು ನಾನು ಪ್ರಮುಖವಾಗಿ ಈ ಸರ್ಕಾರ ಮುಖ್ಯಮಂತ್ರಿಗಳು ಹೊಸದಾಗಿ ಬಂದಾಗ ಅವರು ಬಹಳ